ಸಂತೋಷ್ ಲಾಡ್ ಮತ್ತು ತುಕಾರಾಮ್ ಅವರು ಮತ್ತು ಅವ್ರ ಹಿಂಬಾಲಕರು ಗಡದ್ ರಮೇಶನ್ ಮೇಲೆ ಒಂದು ಆರೋಪ ಮಾಡಿದ್ರು. ಅಕ್ರಮ ಮೊರಮ ಗಣಿಗಾರಿಕೆ ಮಾಡ್ತಾ ಇದ್ದಾರೆ, ಈ ಕೂಡಲೇ ಅವರ ಮೇಲೆ F R I F I R ಆಗಬೇಕು, ಕೇಸ್ ದಾಖಲಾಗಿ ಯಾರ್ಯಾರು ಅಕ್ರಮ ಮರಳು ಗಣಿಗಾರಿಕೆ ಮಾಡ್ತಾರೆ ಮತ್ತು ಅಕ್ರಮ ಗಣಿಗಾರಿಕೆ ಮಾಡ್ತಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಬೇಕಂತ ನಾನು ಒಂದು ಪ್ರೆಸ್ ಮೀಟ್ ಮಾಡಿದೆ. ಆ ಪ್ರೆಸ್ ಮೀಟ್ ಆಗಿ ತಿರುದಿನಲ್ಲೇ ತುಕಾರಾಮ್ ಅವರು, ಸಂತೋಷ್ ಲಾಡ್ ಅವರು ಇಬ್ಬರು ಏನು ಮಾಡಿದ್ರು, ಇವತ್ತು ನಮಗೆ ಪೊಲೀಸ್ ಇಲಾಖೆಯಲ್ಲಿ ಇಲಾಖೆ ಬಗ್ಗೆ ಅಪಾರ ಗೌರವ ಇದೆ. ಆ C P I circle inspector Mahesh ಗೌಡನ ಕರ್ಕೊಂಡು ಇಮಿಡಿಯೇಟ್ಲಿ ನನ್ನ ಮೇಲೆ ಎಲೆಕ್ಷನಾಗಿ ಆರೇಳು ತಿಂಗಳಾಗಿದೆ, ಆರೇಳು ತಿಂಗಳಾದಮೇಲೆ ಇವಾಗ ನನ್ನ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ.
ಯಾವ ಆಧಾರದ ಮೇಲೆ ಮಾಡಿದ್ರು? ಏನ್ ಕೇಸ್? ಏನ್ ಕೇಸ್?
ಏನು ಕೇಸ್ ಮಾಡಿದಾರೆ ಅಂತಂದರೆ, ಅಲ್ಲಿ ಸ್ವಾಮಿಹಳ್ಳಿ ಅಂತ ಒಂದು ಗ್ರಾಮ ಇದೆ, ಆ ಗ್ರಾಮದ ದೇವಸ್ಥಾನದ ಹತ್ರ ನಿಂತು ನೀವು ಭಾಷಣ ಮಾಡಿದಿರಿ ಅಂತಂದೇಳಿ ಅವರೇನು ಉಪನ್ಯಾಸಕರ ಮಾಂತೇಶ್ ಅವರು ಅಂತಂದು ಎಲೆಕ್ಷನ್ ಚುನಾವಣಾಧಿಕಾರಿ ಹಾಕಿದ್ರಲ್ಲ, ಅವರು ತುಕಾರಾಮನ ರಿಲೇಟಿವ್, ಅಂದರೆ ಅವ್ರು ಅಳಿಯ ಆಗ್ಬೇಕು ಮೋಸ್ಟ್ಲಿ ಅವರು. ಅವರು ಮಾಂತೇಶ್ ಅವರು ಒಂದು ಹೇಳಿಕೆ ಮೇಲೆ ಇವಾಗ ಕೇಸ್ ರಿಜಿಸ್ಟರ್ ಮಾಡಿದ್ರು ನನ್ನ ಮೇಲೆ, ನಮ್ಮ ಮಂಡಲಾಧ್ಯಕ್ಷರ ಮೇಲೆ ಮತ್ತು ನಮ್ಮ ನಾಯಕರಾದ ಜನಾರ್ದನ್ ರೆಡ್ಡಿ ಅಣ್ಣವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಅದು ಒಂದು ಎಫ್ I R copy
ಎಂದಾಗ ಸರ್ ಡೇಟ್ ಎಂದಾಗ?
ಮೊನ್ನೆ ಮೊನ್ನೆ ಡೇಟ್ ಇಪ್ಪತ್ತೆರಡನೇ ತಾರೀಕು ಮಾಡಿದ್ದಾರೆ. ಅದು ನಮಗೆ ನಿನ್ನೆ ಬಂದು ತಲುಪಿದೆ. ಇದು ಆ್ಯಕ್ಚುಲಿ ಎರಡು ಮೂರು ದಿನ ತಲುಪಿದ್ದು.
ಚುನಾವಣಾ ನೋಂದಣಾಧಿಕಾರಿ.
ಚುನಾವಣಾ ನಿಯಮಗಳ ಉಲ್ಲಂಘನೆ ಮಾಡಿದ್ರಂತ.
ಆ ಚುನಾವಣಾ ನಿಯಮ ಉಲ್ಲಂಘನೆ ಮಾಡಿ ದೇವಸ್ಥಾನದ ಒಂದು ಕಟ್ಟೆ ಮೇಲೆ ಭಾಷಣ ಮಾಡಿದ್ರು ಅಂತಂದೇಳಿ ನಾನು ಈ ಮೂಲಕ ತಿಳಿಸೋದೇನಂತಂದರೆ, ಅದೇ ಕಟ್ಟೆ ಮೇಲೆ ತುಕಾರಾಮ್ ಅವರು ಮತ್ತು ಶಾ ಈಗೇನು ಶಾಸಕ ಆಗಿರ್ತಕ್ಕಂಥ ಅನ್ನಪೂರ್ಣವರು ಮತ್ತು ಸಂತೋಷ್ ಲಾಡ್ ಭಾಷಣ ಮಾಡಿದ್ರು. ಅವ್ರ ಮೇಲೆ ಯಾಕೆ ನೀವು ಎಫ್ I R ಹಾಕಿಲ್ಲ? ಏಳೆಂಟು ತಿಂಗಳಾದ್ಮೇಲೆ ಇವಾಗ ಯಾಕೆ ಕೇಸ್ ಮಾಡಿದರೆ? ಒಂದು ಇದು ಕೇಸ್ ಆದಮೇಲೆ ಅಲ್ಲಿರ್ತಕ್ಕಂಥ ಪಿ ಎಸ್ ಐ ಮತ್ತು ಅಲ್ಲಿರ್ತಕ್ಕಂಥ ಕೆಲವು ಸಿಬ್ಬಂದಿಯವ್ರದ್ದು ನಾನು ಫೋನ್ ಮಾಡಿ ಕೇಳಿದರೆ, ನಾವು ಇದನ್ನು ಬಿ ರೂಪಕ್ಕೆ ಕ್ಲೋಸ್ ಮಾಡೋಕ್ಕೆ ನಾವು ಅಲ್ಲಿ ಕಳಿಸಿದ್ವಿ, ಇದನ್ನು ಉದ್ದೇಶಪೂರ್ವಕವಾಗಿ C P I Mahesh Gowda ಅವ್ರು ಮಾಡಿದ್ರೆ ಇದು ನಮ್ಮದೇನು ಪಾತ್ರ ಇಲ್ಲ ಅಂತ ಅವ್ರು ಹೇಳ್ತಾರೆ. ಇವತ್ತು ಮಹೇಶ್ ಗೌಡರವರು ನೌಕರಿ ಮಾಡಕ್ಕೆ ಬಂದ್ರೆ ನೌಕರಿ ಮಾಡ್ಬೇಕು, ಅದು ಬಿಟ್ಟು ರಾಜಕೀಯ ಮಾಡೋಂಥ ಕೆಲಸ ಯಾಕೆ ಮಾಡ್ತಾರೆ ಅಂತಂದೇಳಿ ನಾನು ಇಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂದರೆ ಸಂಡೂರು ಕ್ಷೇತ್ರದಲ್ಲಿ ಇವತ್ತು ತುಕಾರಾಮ್ ಅವರು, ಸಂತೋಷ್ ಲಾಡ್ ಅವರು ಬರೀ ಪೊಲೀಸ್ ಮುಖಾಂತರ, ಬರೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಕೇಸ್ಗಳು ಹಾಕ್ಸೋದ್ರ ಮುಖಾಂತರ ಇವತ್ತು ರಾಜಕೀಯ ಮಾಡ್ತಾ ಇದ್ದಾರೆ. ಇವತ್ತು ಸಂತೋಷ್ ಲಾಡ್ ಲಾಡ್ ಅವರಿಗೆ ನಿಮಗೊಂದು ನೇರವಾಗಿ ಪ್ರಶ್ನೆ ಹೇಳಿ ಕೇಳ್ತಾ ಇದ್ದೀನಿ.